ಇನ್ನೊಂದೆರಡು ರೊಟ್ಟಿ ಆಗ್ತಾ ಇವು ಮಾಡೋವು, ಜಲ್ದಿ ಮಾಡಿ ಡಬ್ಬಿ ತುಂಬ್ತೀನಿ ದರವ. ನಾನು ಲೇಟ್ ಮಾಡಿದ್ರೆ ಮತ್ತು ಅವ್ರು ಹೋಗಿ ಬರೋದು ಲೇಟ್ ಆಕೈತೆ. ಲೇಟ್ ಆಗೈತೆ ಉಳ್ಕೋರಿ ಬೀಗ್ರ ಅಂತಂದ್ರೆ ಮತ್ತು ಅಲ್ಲ ವಸ್ತಿ ಉಳ್ಕೊಂಡ್ರೆ ನಾನು ಇಲ್ಲಿ ಮನ್ಯಾಗ ಒಬ್ಬಾಕೆ ಇರೋದಾಕೈತವ. ಬ್ಯಾಡ, ಮೊದ್ಲ ಹೆದ್ರಿಕೆ ಆಗ್ತೈತೆ ನನಗೆ. ಆರತಿ ಏನು ಮಾಡತ್ತಾಳ? ಸಿಕ್ ಬಿಡ್ಸ್ಕೊ, ಆಮೇಲೆ ತಲೆ ಬಚ್ತೇನಂತ ಹೇಳಿದ್ನಿ. ಆರತಿ, ಆರತಿ, ಏನು ಮಾಡತ್ತಿ? ಬಾ ಇಲ್ಲಿ. ಯಾವಾದೊಂದು ಭಾಳ ನಿಗ್ರ ಆತಪ್ಪ ನನಗೆ, ಬರೇ ಆರತಿ ಆರತಿ ಅಂತ ಕೂಗ್ತೈತೆ. ಏನವ ಅಲ್ಲಿಂದನೇ ಏನವ ಅಂತ ಕೇಳಿದ್ರೆ ಏನು ಹೇಳ್ಬೇಕು ನಿನಗೆ? ಬಾ ಇಲ್ಲಿ, ಏನು ಮಾಡತ್ತಿ? ನಾನು ರೆಡಿ ಆಗತ್ತೀನಿ ನೋಡಪ್ಪ, ಅವ್ವ ಅವಾಗಿಂದ ಆರತಿ ಆರತಿ ಅಂತ ಕರೆಯತೈತೆ.
ಆಮೇಲೆ ರೆಡಿ ಆಗುವಂತೆ ನೋಡೋಗ, ಏನ ಕರೆಯತೈತಿ.
ಹ್ಞೂ ಆಯ್ತಪ್ಪ, ಕೇಳಿ ಬರ್ತೀನಿ ಇರು. ಗಂಗಾ ಅಕ್ಕ ಅವ್ರಿಗೆ ಯಾವಾಗ ಹೋಗೋದಿನ್ನು?
ಹ್ಞೂ ಆತವ ಮಗಳ, ನಾನು ಪಂಚೆ ಉಡಾತೀನಿ ಈಗ. ತಲೆ ಬಚ್ಕೊಂಡೆ ನೀನು? ಹ್ಞೂ ಹ್ಞೂ ಹೋಗ್, ನಿಮ್ಮ ಅವತ್ತು ರೊಟ್ಟಿ ಮಾಡೋದು ಆತೇನು ನೋಡ್ಬೋ ಹೋಗು. ಜಲ್ದಿ ಜಲ್ದಿ ರೊಟ್ಟಿ ಮಾಡಿ ಡಬ್ಬ್ಯಾಗ ತುಂಬಿ ಈ ಬ್ಯಾಗ್ ಒಳಗೆ ಹಾಕಂತೇಳಿ ಜಲ್ದಿ ಹೋಗೋಣಂತ.
ಬರಾತಿ? ಈಗ ಹೋಗೋಣಪ್ಪ ನಾವು. ಹ್ಞೂ ಕೊಡೋದು ಬ್ಯಾಗ್ ಇಲ್ಲಿ. ಹ್ಞೂ ಬರಾತೀನಿ ರವ. ಅವ ಅವ ಹೆಂಗ್ ಕಾಣತೀನಿ ನಾನು? ಚೆನ್ನಾಗಿ ಕಾಣತಿ ತಗೊಳವ. ಯಾಕವ ನಗಾಕತ್ತಿ? ಚೆನ್ನಾಗಿ ಕಾಣತಿಲ್ಲ ನಾನು? ಇಲ್ಲವ ನನ್ನ ಮಗಳ ಚೆನ್ನಾಗಿ ಕಾಣತಿ ತಗೋ. ಯಾರು ಹೇಳಿದ್ರೆ ಈಗ ಚೆನ್ನಾಗಿ ಕಾಣತಿಲ್ಲಂತೆ? ನನ್ನ ಮಗಳು ರಾಜ್ಕುಮಾರಿನ. ಆದ್ರೆ ಚಿಕ್ಕ ಹುಡುಗಿಯರ್ಗತೆ ತಲೆಯಾಗ ಹೆರ್ಬೆಂಡ್ ಯಾಕೆ ಹಾಕೊಂಡೆ ಅದಾನೆ? ತೆಗಿ, ಒಂಚೂರು ಚೆನ್ನಾಗಿ ಕಾಣತಿಲ್ಲ. ಅಲ್ಲಿ ನಿನ್ನಿಂದ ಟ್ಯಾಂಕಿ ಮೇಲೆ ಮಲಗಿ ಹೂ ಕಟ್ಟಿಟ್ಟೇನು ನೋಡ್, ಮುಡ್ಕೋ. ಹೌದು, ತಲೆ ಯಾರು ಬಚ್ಚಿದ್ರು ನಿನ್ಗೆ? ಹೌದೇನವ, ಹೆರ್ಬೆಂಡ್ ಬ್ಯಾಡಿದಂಗಾದ್ರೆ ತೆಗಿತೀನಿ ಇರು. ಹ್ಞೂ ತೆಗ್ದು ಮಲ್ಲಿಗೆ ಹೂ ಮುಡ್ಕೋ. ತಲೆ ಯಾರು ಬಚ್ಚಿದ್ರು ನಿನ್ಗೆ? ಅವ್ವ, ನೀನು ರೊಟ್ಟಿ ಮಾಡ್ತಿದ್ದೆ ಅಲ್ಲ, ಅದಕ್ಕೆ ಬಾಜು ಮನೆ ಅಕ್ಕನ ಹತ್ರಕ್ಕೆ ಹೋಗಿ ತಲೆ ಬಚ್ಕೊಂಡು ಬಂದಿ ನಾನು. ಹ್ಞೂ ಹ್ಞೂ ಹೌದೇನು, ಅಷ್ಟೇನು ಅರ್ಜೆಂಟ್ ಇತ್ತವ ಅಲ್ಲಿಗೆ ಹೋಗಿ ಬಚ್ಕೊಳ್ಳೋ ಅಂಥದ್ದು? ಇನ್ನೊಂದೆರಡು ರೊಟ್ಟಿ ಇದು ಮಾಡಿ ಬಂದು ಬಾಚ್ತಿದ್ನಿ ನಾನು. ಎರಡು ಜೂಟ ಹಾಕೊಂಡು ಈ ಚೂಡಿದಾರದೊಳಗೆ ಒಂದಕ್ಕೊಂದು ಮ್ಯಾಚೇ ಆಗತ್ತಿಲ್ಲ ನೋಡು, ಚಿಕ್ಕ ಹುಡುಗರ ಗತೆ ಕಾಣತಿ. ಚೂಡಿದಾರದೊಳಗೆ ಒಂದು ಜುಟ್ಟು ಹಾಕೋಬೇಕಿತ್ತಂದ್ರೆ ಭಾಳ ಚಲೋ ಕಾಣ್ತಿದ್ದೆ. ಹಿಂದ್ಗಡೆ ಇವು ಇದಾವೆ ನೋಡು ಮಲ್ಲಿಗೆ ಹೂ, ತಗೊಂಡು ನಡಿ, ಬಾಚ್ತೀನಿ ನಾನು. ಇನ್ನೊಂದೆರಡು ರೊಟ್ಟಿ ಇದಾವು, ಇವಿಷ್ಟು ಡಬ್ಬಿ ಬ್ಯಾಗ್ ಕೊಡಿಲಿ, ಬ್ಯಾಗ್ ಒಳಗೆ ತುಂಬಿ ಬಂದು ಬಾಚ್ತೀನಿ ಇರು. ಮತ್ತೆಲ್ಲ ಬಾಚ್ತಿ ಈಗ? ಬ್ಯಾಡವ, ಹೇರ್ಬೆಂಡ್ ತೆಗ್ದು ಮಲ್ಲಿಗೆ ಹೂ ಅಷ್ಟ ಮುಡ್ಕೋತೀನಿ ನಾನು. ಮತ್ತೆ ಗಂಗಕ್ಕ ಊರಿಗೆ ಹೋಗಕ್ಕೆ ಲೇಟ್ ಆಕೈತೆ ನಮ್ಗೆ. ತಗೋ ಇದು ಬ್ಯಾಗ್, ಅಪ್ಪ ಹೇಳ್ತು ಜಲ್ದಿ ಡಬ್ಬಿ ತುಂಬೇಕಂತ ನೋಡು. ಬ್ಯಾಡ? ಹ್ಞೂ ಹ್ಞೂ ಆತವ. ಆದ್ರೆ ಈ ಚೂಡಿದಾರದೊಳಗೆ ಎರಡು ಜುಟ್ಟು ಚೆನ್ನಾಗಿ ಕಾಣತಿಲ್ಲ ಅಂತ ಹೇಳಿದ್ ನಾವ. ಆತ, ಅಲ್ಲಿಡ್ ಬ್ಯಾಗ್. ನಿಮ್ಮಪ್ಪ ಏನು ಮಾಡತೈತೆ? ಅಪ್ಪ ಪಂಚೆ ಉಡತೈತವ. ಹೌದೇನು? ಆತಗೋ, ನೀನು ಹೋಗಿ ಪೌಡ್ರ್ ಟಿಕ್ಲಿ ಅದು ಹಚ್ಕೊಂಡು ಜಲ್ದಿ ರೆಡಿ ಆಗೋಗು ಹೋಗು ಅಂತ್ರಿ. ಆತ್, ನಂದು ಈಗ ಡಬ್ಬ್ಯಾಗ ತುಂಬ್ತೀನಿ. ನಿಮ್ಮಪ್ಪಂದಾದ್ರೆ ಇಲ್ಲಿ ಅವ್ವ ಕರೆಯತಾಳಂತೇಳಿ. ಹ್ಞೂ ಆಯ್ತವ. ನೀಡು ಶಿವ ನೀಡದಿರು ಶಿವ, ಬಾಗೋದು ಎನ್ನ ಕಾಯ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ ಬಾಗೋದು ಎನ್ನ ಗಾಯ. ಚಸ್ಮಾ ಹಾಕಿಲ್ಲ ಅಂದ್ರೆ ಏನೇನ್ ಕಾಣಲ್ಲವ ಸುಡುಗಾಡ್. ಗಂಗಾ ಏನ್ ಮಾಡತ್ತಾಳ ಏನ? ಚಸ್ಮಾ ಆದ್ರೆ ತಗೊಂಡ್ ಬಾ ಅಂತ ಹೇಳ್ತೀನಿ ಇದ್ರ. ಗಂಗಾ, ಗಂಗಾ, ಹಿತ್ತಲ ಕಡೆ ಇದ್ದಾಳ ಏನ ಇವಳು? ಹಾ ಬಂದೆ ರೀ ಅತ್ತೆ. ಎಲ್ಲಿ ಹಿತ್ತಲ ಕಡೆಗಿದ್ದೆ? ಇಲ್ಲ ಹೇಳ್ರಿ, ಹಂಡೆ ಇತ್ತಲ್ರಿ ಅಲ್ಲ, ಅಜ್ಜಿ ಬಜ್ಜಿ ಎಲ್ಲ ಕಸ ಗುಡ್ಸಾತಿದ್ನಿ ರೀ. ಹೌದೇನ? ಇದ್ರೆ ಇರ್ತೈತ ಕಡೆಗೆ, ಅಲ್ಲೇ ಕಸ ಗುಡ್ಸಾತಿ. ಮಳೆ ಬಂದು ಮತ್ತೆ ಎಲೆ ಎಲ್ಲ ಅಲ್ಲೇ ದುಂಡಗಾಗ್ತಾವು. ಅಲ್ಲೇ ಉರಿ ಹಾಕ್ಬೇಡ ಇಪಟ್ಟೆ, ಇಲ್ಲ ಬಚ್ಚಲಾಗ ಉರಿ ಹಾಕ್. ಹ್ಞೂ ಬಚ್ಚಲಾಗ ಹಾಕ್ತೀನಿ. ಅವು ಕಾಲೊಳಗೆ ತೆಂಗಿನ ಚಿಪ್ಪು ಕಟ್ಟಿಗೆ ಅವು ಇವು ಕಾಲಾಗ ಬಿದ್ದಿದಾವಲ್ರಿ, ಅವನ್ ಸ್ವಲ್ಪ ದುಂಡಗ್ ಮಾಡಿ ಕಸ ಗುಡ್ಸಾತೀನಿ. ಏನ್ ಹೇಳ್ರಿ? ಹ್ಞೂ ಹ್ಞೂ ಅವು ತೆಂಗಿನ ಚಿಪ್ಪು ಎಲ್ಲ ಬಚ್ಚಲಾಗ ತಂದಿಡವು ಚೀಲ, ಮತ್ತೆ ಮಳೆಗೆಲ್ಲ ನೆಂದೋಗ್ತಾವು. ಏನಿಲ್ಲವ, ನನ್ನ ಚಸ್ಮಾ ಎಲ್ಲ ಐತ, ಸ್ವಲ್ಪ ಹುಡ್ಕೊಡ್ತಿ? ಚಸ್ಮಾ ರೀ ಅವತ್ತು ನೀವು ಎಲ್ಲೋ ಇಟ್ಟಿದ್ ನೆನ್ಪಿತ್ರಿ. ಹ್ಞೂ ಇಲ್ಲ ಕಟ್ಟೆ ಮೇಲೆ ಐತೆ ರೀ, ಕೊಡ್ತೀನಿ. ಹ್ಞೂ ನೋಡಿ ಹುಡ್ಕೊಡುವ ಸ್ವಲ್ಪ. ನೋಡ ಕಿಟಕಿ ಒಳಗೆ ಗಿಡಕೆ ಒಳಗೆ ಇಟ್ಟಿನ, ಏನು ಮಾಡಿನ ದ್ಯಾಸನ ಇರಲ್ಲವ, ಹಾಳಾದ ಮರು ಎಲ್ಲಾದ್ರ ಇಡೋದು ಎಲ್ಲಾದ್ರೂ ಹುಡ್ಕೋದು. ನೋಡತ್ತೀನಿ ರೀ, ಐತ ಇಲ್ಲ. ಆಗ್ಲೆಲ್ಲ ಹಿಂಗೆ ಹುಡ್ಕೋ ಬದ್ಲು ಸುಮ್ಮನೆ ಒಂದು ದಾರ ಆದ್ರೂ ಕೊಟ್ಕೋತೀನಿ ನಿಂದರವ. ಕುತ್ತಿಗೆಗೆ ಒಂದು ದಾರ ಕಟ್ಟಿ ಚಸ್ಮಾ ಕಟ್ಬಿಟ್ರೆ ಬೇಕಾದಾಗೆಲ್ಲ ಮೇಲೆ ಎಳ್ಕೊಳ್ಳೋದು, ಬೇಡಾದಾಗೆಲ್ಲ ಹಿಂಗೆ ಕೆಳಗೆ ಬಿಡೋದು. <laughs> ಸಿಕ್ತ್ ಬಿಡ್ರಿ ಅತ್ತೆ. ಸಿಕ್ತೇನವ? ಹ್ಞೂ ಕೊಡು. ಹ್ಞೂ ಸಿಕ್ ತಗೊಳ್ರಿ. ಹ್ಞೂ ಕೊಡವ ಇಲ್ಲಿ. ಇವೆರಡು ಕಣ್ಣು ಇದ್ರನ ಕೌದಿ ಬರ ಬರ ಹೊಲಿಯೋದಾಕೈತೆ ನನಗೆ. ಇಲ್ಲ ಅಂದ್ರೆ ಕೆಸರಲ್ಲಿ ಎಮ್ಮೆ ಒದ್ದಾಡ್ತೈತೆ ನೋಡಿ, ಸಾಯಂಕಾಲ ಮಠ ಬರೀ ಇದು ಕೌದಿ ಹೊಲ್ಕೊಂತಾನೆ ಇರೋದಾಕೈತಿ ಈಗ. ಆಯ್ತು, ಇವ್ರು ರಾಜೀವ್ ಕುಟ್ಟಿಗೊಂಡಾದ ಯಾವಾಗ ಹೋದ್ರು ಪಟ್ನಕ್ಕೆ? ಹೋಗಿ ಒಂದು ಅರ್ಧ ಗಂಟೆ ಆಯ್ತ್ರಿ ಅತ್ತೆ. ಹೌದೇನ? ನಿನ್ನೆ ರಾತ್ರಿ ಹೇಳಿದ್ದೆ ಪಟ್ನಕ್ಕೆ ಹೋಗಿ ಬರ್ತೀನಮ್ಮ ಹುಡುಗರು ಕರ್ಕೊಂಡು, ಅದಕ್ಕೆ ಹೋಗಿ ಬಾರಪ್ಪ ಅಂತ ಹೇಳಿದ್ನಿ. ಬೆಳಗ್ಗೆ ನಾನು ಹಿತ್ತಲ ಕಡೆಗಿದ್ನಿ, ಅವಾಗೇನೋ ಹೋದಂಗಿದಾರ ಅವ್ರು. ನನ್ನ ಸ್ಕೂಟರಿನ ಸೌಂಡ್ ಬಂತು, ಇನ್ನೇನು ಬಿಡು ಹೋಗಾತಾರೇನೋ ಮತ್ತೆ ಇನ್ನೇನು ಬರೋದಂತ ಸುಮ್ಮನೆ ಆದ್ನಿ ನಾನು. ಹೊರಡ್ಬೇಕಾದ್ರೆ ಕೇಳಿದ್ರ ರೀ ಅವರು, ಹಿತ್ತಲ ಕಡೆಗಿದಾರ ಅತ್ತೆ ಅಂತಂದ್ನಿ. ಆಯ್ತ್ ತಗೋ ಹೇಳು ಹೋಗಿ ಬರ್ತೀನಂತ ಹಂಗ ಹೋದ್ರ ರೀ. ಹ್ಞೂ ಹೋಗಿ ಬರ್ಲಿ ಬಿಡವ, ಮಳೆ ಬರೋ ಮೊದಲು ಬಂದ್ರೆ ಚಲೋ ಆಕೈತೆ. ಏನೀಗ ಪಾಟಿ ಚೀಲ ಮತ್ತು ಬುಕ್ ಪೆನ್ ಅದು ತರಕ್ ಹೋಗಿದ್ದಾರೆ? ಹ್ಞೂ ಹೌದ್ರಿ ಅತ್ತೆ, ಹೊಸಾದ್ ಪಾಟಿ ಚೀಲ ತಗೋಬೇಡ ಅಂತ ಹೇಳಿದೀನಿ ರೀ. ಐತ್ರಿ ಅದು, ಇನ್ನೂ ಎರಡು ವರ್ಷ ಬರ್ತೈತೆ, ಆದ್ರೂ ಹೊಸಾದ ತಗೋತೀನಂತ ಹೋಗಿದ್ದಾನ್ರಿ. ಏನೇನು ಮಾಡ್ತಾನೆ ಏನೋ. ತಗೊಂಡ್ ಬರ್ಲಿ ಬಿಡು, ಹೊಸಾದ ಅವ್ರ ಅಪ್ಪಾಜಿ ಜೊತೆ ಹೋಗಿದ್ದಾನೆ, ಏನ್ ಅನ್ನಕ್ ಹೋಗ್ಬೇಡ. ಇವಾಗಿನ ಹುಡುಗರಿಗೆ ಅದು ತಗೋಬೇಡ ಇದು ತಗೋಬೇಡ ಅನ್ನೋದು ಕಷ್ಟನವ. ನಾವಂತ್ರು ಯಾವುದೋ ಒಂದು ಮೆಕ್ಕೆಜೋಳದ ಹೊಸ ಬ್ಯಾಗ್ ಸಿಕ್ಕಿದ್ರ ಅದು ಅದ ಪುಣ್ಯ ನಮ್ಗೆ ತಗೊಂಡು ಹೋಗ್ಬಿಡ್ತಿದ್ವಿ ನಾವು. ಇವಾಗಿನ ಕಾಲದ ಹುಡುಗರಿಗೆ ಎಲ್ಲ ಕರೆಕ್ಟ್ ಆಗಬೇಕು, ಆದ್ರೂ ಶಾಲೆಗೆ ಹೋಗಕ್ಕೆ ಒಲ್ಲೆ ಅಂತಾರೆ. ಏನು ಮಾಡೋದವ, ನಮ್ಮ ಗುಂಡ ಸ್ವಲ್ಪ ಹಠ ಮಾರಿ ತಗೊಂಡ್ ಬಂದ್ರೆ ಏನು ಅನ್ನಕ್ ಹೋಗ್ಬೇಡ. ಆತ್ ತಗೋ, ನಾನು ಒಂದು ಸ್ವಲ್ಪ ಇದು ಕೌದಿ ಹೊಲ್ದೆ ಹಿತ್ತಲ ಕಡೆಗೆ ಅದು ಹುಲ್ಲೊಂದು ಸ್ವಲ್ಪ ಕಳೆ ಕಿತ್ತು ಬರ್ತೀನಿ. ಹ್ಞೂ ಆಯ್ತು ತಗೊಳ್ರಿ ಅತ್ತೆ, ಹೊಸ ತಗೊಂಡ್ ಬಂದ್ರೆ ಇದು ಮೂಲೆಗೆ ಹಾಕ್ತಾರಂತ ಬ್ಯಾಡ್ ಅನ್ನತ್ತಿದ್ನಿ ರೀ ನಾನು. ಇದು ಯಾರಿಗಾದ್ರೂ ಕೊಟ್ರೆ ಆಗ್ತೈತೆ ತಗೊಳ್ರಿ. ಹ್ಞೂ ಹಂಗೆ ಮಾಡೋಣ ಸುಮ್ಮನೆ ರೀ. ಈಗಲೂ ಎಷ್ಟೋ ಹುಡುಗರು ಮೆಕ್ಕೆಜೋಳ ಪ್ಯಾಕೆಟ್ ತೊಗೊಂಡು ಹೋಗ್ತಾ ಇರ್ತಾರೆ ನೋಡು, ಅಂಥವ್ರಿಗೆ ನೋಡಿ ಕೊಟ್ರೆ ಆಗ್ತೈತೆ. ಹ್ಞೂ ಆಯ್ತು ರೀ ಅತ್ತೆ, ಒಂದು ಸ್ವಲ್ಪ ಕಸ ಗುಡಿಸಿ ಬರ್ತೀನಿ ರೀ. ನಿಮ್ಗೆ ಚಾಯ್ ಏನಾದರೂ ಮಾಡ್ಕೊಡ್ಲಿ ರೀ? ಚಾಯ್ ಈಗೇನು ಬೇಡವ, ರೊಟ್ಟಿ ತಿಂದು ಕುಡ್ದು ಎರಡು ಗಂಟೆ ಆಗಿಲ್ಲ ಇನ್ನು. ಕಸ ಗುಡಿಸ್ಬಾ ಹೋಗಿ, ಆಮೇಲೆ ಬೇಕಿದ್ರೆ ಮಾಡ್ಕೊಡುವಂತೆ. ಹ್ಞೂ ಆಯ್ತು ತಗೊಳ್ರಿ.
ಶ ಶ ಏನ್ ಕಾಕ ಅನ್ನತೈತವ ಇದು? ಶ ಶ ಶ ಶು. ಅವಾಗಿಂದ ಇಲ್ಲ ಕುಂತ ಕಾವ್ ಕಾವ್ ಅನ್ನತೈತೆ. ಇವತ್ತು ಯಾವ ಬೀಗ್ರು ಬರ್ತಾರ ನಮ್ಮ ಮನೆಗೆ? ಶು. ಯಾವ್ದೋ ಹುಳ ಕಚ್ಕೊಂಡು ಬಂದು ತಿನ್ನತೈತದೆ. ನಾನ್ ಶಾ ಶಾ ಅಂದ್ರೆ ಹೋಕೈತೆ. ತಿನ್ಲಿ ಬಿಡು, ಜಲ್ದಿ ಒಂದೆರಡು ಬಟ್ಟೆ ಹಚ್ಚಿ ಹೊಲ್ದೆ ಹಿತ್ತಲ್ದಾಗ ಹೋಗ್ತೀನಿ.
ಮಂಜುಳಾ.
ಓರಿ.
ಏನ್ ಮಾಡತಿ? ಇನ್ನೂ ರೊಟ್ಟಿ ಕಟ್ಟಿಲ್ಲ ಆತ ಇಲ್ಲ ನಿಂದ ಇನ್ನೂ ಟೈಮ್ ಹತ್ತುವರೆ ಆತು. ಹೋಗೋದ್ ಯಾವಾಗ? ಹೋಗ್ ಮತ್ತೆ ಒಳ್ ಬರೋದ್ ಯಾವಾಗ ನಾವು?
ಹ್ಞೂ ಆತ್ರಿ, ಎಲ್ಲ ಡಬ್ಬ್ಯಾಗ ತುಂಬಿ ಬ್ಯಾಗ್ ಒಳಗೆ ಹಾಕಿಟ್ಟಿನಿ. ರೊಟ್ಟಿ ಪಲ್ಯ ಅಷ್ಟೇ ಈಗ ಕಟ್ಬೇಕ್ರಿ.
ಜಲ್ದಿ ಕಟ್ಟಲ್ಲ, ಎಷ್ಟೊತ್ ಮಾಡ್ತಿ? ನಿನ್ ಮಗಳಿಗೆ ಕಾಲ್ ನಿಲ್ಲತಿಲ್ಲ ಅಲ್ಲಿ, ಜಲ್ದಿ ಹೋಗೋಣ ನಡಿಯಪ್ಪ ಅನ್ನತ್ತಾಳ. ಹಾಲ್ ಕಾಯ್ಸಾಕ್ ಇಟ್ಟಿದ್ದಿ, ಹಾಲು ತಗೊಂಡ್ ಹೋಗ್ತೀನಿ ಅಂದ್ರೆ ಪಾಪ ಅವರು ಹಾಲಿಲ್ಲ.
ಈಗ ಕಾಯ್ಸಾಕಿಟ್ಟೀನಿ ನಾನು. ಇನ್ನು ಹಾಲು ಕಾಯ್ಬೇಕಂದ್ರೆ ಇನ್ನೂ ಅರ್ಧ ಗಂಟೆ ಆಕೈತಿ.
ಅರ್ಧ ಗಂಟೆ ಯಾಕೆ ಆಕೈತೆ? ಅಷ್ಟಕ್ಕೊಂಡು ಉರಿ ಆಗತೈತೆ ಕೇಳೋದು, ಜಲ್ದಿ ಕಾಯ್ತೈತೆ. ಇರು ಬಾಟ್ಲಿ ನೋಡ್ತೀನಿ ನಾನು. ಒಂದ್ ಲೀಟರಿನ ಬಾಟ್ಲಿ ಐತಿ.
ಒಂದು ಲೀಟ್ರ್ ಪೂರ್ತಿ ಹಾಲು ಸುರ್ಕೊಂಡು ಹೋದ್ರ ಮತ್ತೆ ಇಲ್ಲಿ ನಮ್ಮ ಮನ್ಯಾಗ ಏನು ಹೇಳಿದ್ದು ಕೇಳಲ್ಲ ಈ ಮನುಷ್ಯ. ಏನು ಮಾಡ್ಬೇಕು? ಬಾಟ್ಲಿ ಇದ್ದಂಗಿಲ್ರಿ. ಆರ್ತಿ ಶಾಲೆಗೆ ತಗೊಂಡೋಗಿ ಎಲ್ಲ ಕಳ್ದು ಕಳ್ದಿಟ್ಟಿದ್ದಾಳೆ ನೋಡ್ರಿ. ಎದ್ರಾಗ ತಗೊಂಡೋಗಿರಿ, ಬಿಸಿ ಬಿಸಿ ಹಾಲು ಹಾಕಿದ್ರೆ ಸುಡಲ್ಲ ಅದು ಬಾಟಲ್.
ಹೌದಲ್ಲ, ಬಿಸಿ ಬಿಸಿದ ಹಾಲು ಹಾಕಿದ್ರ ಸುಡ್ತೈತೆ ಅದು ಬಾಟಲ್. ಏನ್ ಮಾಡೋದು ಈಗ? ಹ್ಮ್ ಕ್ಯಾನ್ ಇತ್ತಲ್ಲ ನಮ್ದು ಒಂದ್ ಲೀಟರಿಂದ, ಅದ್ರಾಗ ಹಾಕೊಡು, ಬರ್ಬೇಕಾದ್ರ ಮತ್ತೆ ವಾಪಸ್ ತಗೊಂಡ್ ಬರ್ತೀನಿ.
ಹ್ಞೂ ಆತ್ ತಗೋರಿ, ಹಾಕೊಡ್ತೀನಿ. ಮತ್ತು ಅದು ಹಲ್ಸಿನಂತ ತಗೋತೀನಿ ಅನ್ನತ್ತಿದ್ರಲ್ಲ, ತಗೊಂಡ್ರಿ?
ಹಾ ತಗೊಂಡಿನಿ. ಇದು ಮಂಜುಳಾ, ಇದು ಬಾಳೆಗೊನೆ ಎರಡು ಇದ್ದಂಗ ಇದ್ವಲ್ಲ ನಮ್ಮ?
ಹ್ಞೂ ಹೇಳ್ರಿ. ಹ್ಞೂ ಇದಾವು, ಅದಕ್ಕೆ
ಅದ್ರಾಗ ಒಂದ್ ಕೊಡ್ತೀನಿ ನೋಡ್, ಪಾಪ ಹುಡುಗರು ತಿಂತಾವ್.
ಮತ್ತೆ ಇಲ್ಲಿ ನನ್ನ ಮಗಳು ತಿನ್ನಲ್ಲ?
ತಿಂತಾಳ. ಇನ್ನೊಂದ್ ಬಾಳೆಗೊನೆ ಐತಲ್ಲ, ಒಂದ್ ಐತೆ, ಇನ್ನೊಂದ್ ಎರಡ್ ದಿನ ಬಿಟ್ಟು ಹಣ್ಣಾಗ್ತಾವು ಬಾಳೆಹಣ್ಣು. ಇದ್ ಕೊಡು ತಗೊಂಡೋಕಿನಿ. ಈಗ ಹಣ್ಣಾಗಿರೋ ಇದ ಪುಟ್ಟಿ ಗುಂಡ ಗಂಗಾ ಎಲ್ಲ ತಿಂತಾರ.
ನಾನೇನು ಬ್ಯಾಡ ಅಂದ್ರೆ ಈಗ ಇಟ್ಟು ಹೋಕ್ಕಿರಿ. ಆಯ್ತಾಯ್ತು, ತಗೊಂಡೋಗ್ರಿ.
ಹ್ಮ್ ಆ ತಗೋ ಮಂಜುಳ, ಇದ್ ಕಟ್ಟಿ ತಗೊಂಡ್ ಬಾ. ಆ ಕ್ಯಾನ್ ಒಳಗ್ ಹಾಕೊಂಡು ಹಾಲ್ ತಗೊಂಡ್ ಬಾ. ಅಲ್ಲಿ ಬೇಕಿದ್ರ ಮತ್ತೆ ಕಾಯ್ಸಾಕ್ ಹೇಳ್ತೀನಿ. ಲೇಟ್ ಆತು, ನಾವು ಹೊರಡ್ತೀವಿ.
ಅಪ್ಪ ಜಲ್ದಿ ಬಾ.
ಹ್ಮ್ ಬಂದೇವಾ.
ಹಾಲು ಕಾಯಿಲೆ ದರ್ಶನ ಮಠ ರೊಟ್ಟಿ ಪಲ್ಯ ಕಟ್ತೀನಿ. ಯಾವ ಡಬ್ಬಿ ಒಳಗೆ ಕಟ್ಲಿ? ಇರೋ ಬರೋ ಎಲ್ಲ ಸ್ಟೀಲಿ ನಾವು ಮೂರು ನಾಲ್ಕು ಡಬ್ಬಿ ಕಟ್ಟೀನಿ. ರೊಟ್ಟಿ ಯಾವ್ದಾದ್ರು ಬಿಳಿ ಬಟ್ಟೆಲಿ ಕಟ್ತೀನಿ, ಪಲ್ಯ ಯಾವ್ದಾದ್ರು ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹಾಕ್ತೀನಿ. ಇದ್ರ ಆರತಿ ಏನು ಹೂವು ಮುಡ್ಕೊಂಡ್ಲ, ಹ್ಞೂ ತಗೊಂಡು ಹೋಗಿದ್ದಂಗಿದ್ದಾಳೆ. ಇದ್ರಾಗ ಖಾರದ ಪುಡಿ ಐತೆ. ಯಾವ ಖಾಲಿ ಡಬ್ಬಿನೂ ಇಲ್ಲವ, ಏನು ಮಾಡೋದೀಗ? ಹ್ಞೂ ಹಾಂ ಇಲ್ಲ ಐತಡಿ, ಇದ್ರಾಗ ಕಟ್ತೀನಿ.
ಮಂಜುಳ, ಲೇಟ್ ಆಗೈತೆ, ಹೋಗ್ ಬರ್ತೀವಿ ನಾವು.
ಹ್ಞೂ ಆಯ್ತು ರೀ, ಹೋಗಿ ಬರ್ರಿ.
ಅದ್ಯಾಕೆ ಯಾವಾಗ್ಲೂ ಮುಖ ಗಂಟಾಕೊಂಡಿರ್ತೀನಿ? ನಕ್ ನಕ್ಕೊಂತ ಕಳಿಸು, ಮಗಳೂರಿಗೆ ಹೋಗತ್ತೀನಿ.
ಹ್ಞೂ ಆಯ್ತು ರೀ, ಹುಷಾರ ಹೋಗಿ ಬರ್ರಿ. ಆಯ್ತು, ಹೋಗಿ ಬರ್ತೀವಮ್ಮ. ಹ್ಞೂ ಹ್ಞೂ ಆಯ್ತವ, ಹೋಗ್ ಬಾ. ಏನು ಮೊನ್ನೆಯಿಂದ ಕುಣಿಯತ್ತಿದ್ದೆ, ಹೋಗ್ ಹೋಗ್. ಮತ್ತೆ ಅಲ್ಲಿ ಪುಟ್ಟಿ ಗುಂಡ ಜೋಡಿ ಇರ್ತೀನಂತ ಇದ್ದಿಗಿದ್ದೆ ಅವ ವಸ್ತಿ ಬೇಡ, ಶಾಲೆ ಚಾಲು ಆಗಿದಾವ ರೀ, ಕರ್ಕೊಂಡು ಬರ್ರಿ ಇವಳನ್ನ. ಮತ್ತೆ ಅಲ್ಲಿ ಬಿಟ್ಟು ಬಂದಿರಿ.
ಇಲ್ಲ ಹೇಳಿ ಕರ್ಕೊಂಡ್ ಬರ್ತೀನಿ.
ಆಯ್ತು ರೀ, ಹುಷಾರ ಹೋಗಿ ಬರ್ರಿ. ಈ ಬಾಳೆಗೊನೆ ಹಲಸಿನ ಬ್ಯಾಗ್ ಅದು ಎಲ್ಲೆಲ್ಲಿ ಇಟ್ಕೊಂಡು ಹೋಗ್ತೀರಿ ನೋಡ್ರಿ, ಆ ಹುಡುಗಿ ಕೈಯಾಗ ವಜೆ ಆಗಲ್ಲ. ಒಂದು ಕೆಲಸ ಮಾಡ್ರಿ, ನಿಮ್ಮ ಕಾಲಾಗ ಈ ಬ್ಯಾಗ್ ಇಟ್ಕೊಂಡು ಹಲಸಿನ ಇಟ್ಕೋರಿ, ಅವಳ ಕೈಯಾಗ ಬಾಳೆಗೊನೆ ಅಷ್ಟು ಕೊಡ್ರಿ.
ಹ್ಮ್ ಹಂಗ ಮಾಡ್ತೀನಿ ತಗೋ, ಬ್ಯಾಗ್ ತಗೊಂಡ್ ನಡಿ ಬರ್ತೀನಿ.
ಅಪ್ಪ ಅಪ್ಪ ಬಾಳೆಗೊನೆ ಕೊಡಿಲ್, ನಾನು ತಗೊಂಡೋಗ್ತೀನಿ ಹೊರಗೆ. ತಗೊಂಡ್ ಬರ್ತಾರವ್ರ, ಚಪ್ಪಲಿ ಹಾಕೊಂಡ್ ನಡಿ ನೀನು. ಆರ್ತಿ ಇರು ಇಲ್ಲಿ, ಮಲ್ಲಿಗೆ ಹೂ ಕಟ್ಟಿಟ್ಟಿಂದಲ್ಲ, ಹಾಕೊಂಡಿಲ್ಲ? ಬ್ಯಾಡ ಹೋಗಮ್ಮ, ಉದ್ರು ಉದ್ರು ಹೋಗತೈತದ.